ಕೈಲಾಸ ಮಹಾದ್ವಾರ ಶ್ರೀ ನೀಲಗಿರಿ ಸಾಲಿ ಮಠದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮಹಾಶಿವರಾತ್ರಿಯಂದು ಹಮ್ಮಿಕೊಳ್ಳಲಾಗಿದೆ.
ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು.
ಶಿವಲಿಂಗದೊಳಗಡೆ ಜಗಮಗಿಸುವ ಭಾರತ, ಭಾರತದೊಳಗಡೆ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ. ಪಟ್ಟಣದ ಹದಿನೆಂಟನೇ ವಾರ್ಡ್ ವ್ಯಾಪ್ತಿಯಲ್ಲಿನ ಜುಮ್ಮಲದೊಡ್ಡಿ ಪ್ರದೇಶದಲ್ಲಿನ ಐತಿಹಾಸಿಕ ಕೆರೆಯನ್ನು ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜರಿಂದ ವೀಕ್ಷಣೆ. ಕಲ್ಮಠ ವತಿಯಿಂದ ಜೋಡಿ ಎತ್ತುಗಳಿಂದ ಒಂದು ಪಾಯಿಂಟ್ ಐದು ಟನ್ ತೂಕದ ಸಾಂಗ್ರಾಣಿ ಕಲ್ಲು ಎಳೆಯುವ ಸ್ಪರ್ಧೆ. ವಿಜಯ ರಾಘವೇಂದ್ರ ಅಭಿನಯದ ಎಫ್ಐಆರ್ ಚಲನಚಿತ್ರ ಫೆಬ್ರವರಿ ಇಪ್ಪತ್ತೆಂಟರಂದು ಬಿಡುಗಡೆ. ಕುಟುಂಬ ಸಮೇತ ರಾಘವೇಂದ್ರ ರಾಯರ ದರ್ಶನ ಪಡೆದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್. ರಾಯಚೂರು ತಾಲೂಕಿನ ವಡ್ಲೂರು ಹೆಗ್ಗಸನಹಳ್ಳಿ ವ್ಯಾಪ್ತಿಯಲ್ಲಿ ಹುಲಿಯ ಸಂಚಾರ. ಮತ್ತು ತಹಸೀಲ್ದಾರ್ ಕಚೇರಿಯ ಒಂದು ಪಾಯಿಂಟ್ ಎಂಬತ್ತೇಳು ಕೋಟಿ ಹಗರಣದ ಪ್ರಮುಖ ಆರೋಪಿಯ ಬಂಧನ.
ವಾರ್ತೆಗಳ ವಿವರ. ಮಹಾಶಿವರಾತ್ರಿಯ ಅಂಗವಾಗಿ ಫೆಬ್ರವರಿ ಇಪ್ಪತ್ತಾರರಿಂದ ಮಾರ್ಚ್ ಎರಡರವರೆಗೆ ಐದು ದಿನಗಳ ಕಾಲ ಬಸವೇಶ್ವರ ವೃತ್ತದ ಸನಿಹದಲ್ಲಿರುವ ವಾಲ್ಕಟ್ ಮೈದಾನದಲ್ಲಿ ನಲವತ್ತು ಅಡಿ ಎತ್ತರದ ಶಿವಲಿಂಗದೊಳಗಡೆ ಝಗಮಗಿಸುವ ಭಾರತ, ಭಾರತದ ಒಳಗಡೆ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ ಎಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಪ್ರಧಾನ ಸಂಚಾಲಕಿ ಸ್ಮಿತಾ ಅಕ್ಕ ತಿಳಿಸಿದರು.
ನಗರದ ಉದಯನಗರದಲ್ಲಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಭಾಂಗಣದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಇದರೊಂದಿಗೆ ಪಂಚಲಿಂಗ ದರ್ಶನ, ಸಹಸ್ರಲಿಂಗ ದರ್ಶನ, ಅಂತರ್ಲಿಂಗ ದರ್ಶನ, ಶಿವನೊಂದಿಗೆ ಸೆಲ್ಫಿ ಪಾಯಿಂಟ್, ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನದಿಂದ ಮೌಲ್ಯ ಜಾಗೃತಿ ಮೂಡಿಸಲಾಗುತ್ತಿದೆ. ಸರ್ವರಿಗೂ ಉಚಿತ ಪ್ರವೇಶ ಇರುತ್ತದೆ ಎಂದರು. ಫೆಬ್ರವರಿ ಇಪ್ಪತ್ತಾರರಂದು ಬೆಳಗ್ಗೆ ಶಿವ ಧ್ವಜಾರೋಹಣ ನೆರವೇರಲಿದ್ದು, ಸಂಜೆ ನಾಲ್ಕು ಗಂಟೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಶಾಂತಿಯಾತ್ರೆ ಸಂಚರಿಸಿ ವಾಲ್ಕಟ್ ಮೈದಾನವನ್ನು ತಲುಪಲಿದೆ. ಮೊದಲ ದಿನದ ಉದ್ಘಾಟನಾ ಕಾರ್ಯಕ್ರಮವನ್ನು ಸಚಿವರು, ಶಾಸಕರು ಹಾಗೂ ಜನಪ್ರತಿನಿಧಿಗಳು ಉದ್ಘಾಟಿಸಲಿದ್ದು, ವಿಶೇಷ ಸಾಧಕರಿಗೆ ಅಂದು ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು.
ಎರಡನೇ ತಾರೀಕಿನವರೆಗೆ ಅಂದರೆ ಐದು ದಿನಗಳ ಕಾಲ ವಿಶೇಷ ಕಾರ್ಯಕ್ರಮ ವಾಲ್ಕಾಟ್ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಒಂದು ವಿಶೇಷತೆ ಅಂತನ್ನುವಾಗ ನಲವತ್ತು ಅಡಿ ಎತ್ತರದ ಒಂದು ಶಿವಲಿಂಗ, ಅದರ ಮೇಲೆ ಭಾರತದ ನಕ್ಷೆ ಹಾಗೂ ಆ ನಕ್ಷೆಯಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳು ನಮ್ಮ ದೇಶದಲ್ಲಿ ಎಲ್ಲಿ ಯಾವ ರಾಜ್ಯದಲ್ಲಿ ಇದೆ ಅನ್ನುವಂಥದ್ದನ್ನ ಸೂಚಿಸುವ ಒಂದು ಭವ್ಯವಾದಂತಹ ಚಿತ್ರ ಹಾಗೂ ದ್ವಾದಶ ಜ್ಯೋತಿರ್ಲಿಂಗ ಹಾಗೂ ಸಹಸ್ರಲಿಂಗ ದರ್ಶನ. ಮತ್ತೆ ವಿಶೇಷ ಎಂದರೆ ಶಿವನ ಒಂದಿಗೆ ಸೆಲ್ಫಿ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಟುಕೊಂಡು ಶಿವನ ಪ್ರತೀಕವಾದಂತಹ ಶಿವಲಿಂಗದ ಚಿತ್ರದ ಜೊತೆ ಜೊತೆಗೆ ಅಲ್ಲಿ ಬಂದಂತಹ ಭಕ್ತಾದಿಗಳು, ದರ್ಶಕರು ತಮ್ಮ ಒಂದು ಚಿತ್ರವನ್ನು ಇಳಿಸಿಕೊಳ್ಳಿಕ್ಕೆ ಅನುಕೂಲ ಆಗುವ ರೂಪದಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸೊ ಇದು ಅಲ್ಲಿ ದರ್ಶನದ ಒಂದು ಏನು ವ್ಯವಸ್ಥೆ ಇರ್ತದೋ ಇದು ಇಪ್ಪತ್ತಾರನೇ ತಾರೀಕಿಗೆ ಉದ್ಘಾಟನೆ ಆಗ್ತದೆ. ಪ್ರತಿನಿತ್ಯ ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಎಲ್ಲರಿಗೂ ಸಹಿತ ದರ್ಶನಕ್ಕೆ ಉಚಿತವಾಗಿ.
ಫೆಬ್ರವರಿ ಇಪ್ಪತ್ತೇಳರಂದು ಸಂಜೆ ಆರು ಗಂಟೆಗೆ ಅಬೌದ್ಧಿಕ ಜ್ಞಾನದ ಮಹತ್ವದ ಕುರಿತು ಉಪನ್ಯಾಸ, ನಂತರ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪಕರಿಗೆ ಸನ್ಮಾನ. ಫೆಬ್ರವರಿ ಇಪ್ಪತ್ತೆಂಟರಂದು ಆರೋಗ್ಯ ಜಾಗೃತಿ ಮಹೋತ್ಸವದ ಅಂಗವಾಗಿ ಸಂಜೆ ಆರು ಗಂಟೆಗೆ ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯ ಅಭ್ಯಾಸ ಕುರಿತು ಉಪನ್ಯಾಸ, ನಂತರ ಆಶಾ ಕಾರ್ಯಕರ್ತೆಯರಿಗೆ ಸನ್ಮಾನ. ಫೆಬ್ರವರಿ ಒಂದರಂದು ಸದ್ಭಾವನಾ ಮಹೋತ್ಸವದ ಅಂಗವಾಗಿ ಸಂಜೆ ಆರು ಗಂಟೆಗೆ ಸರ್ವರ ಸಹಯೋಗದಿಂದ ಸುಖಮಯ ಜಗತ್ತಿನ ನಿರ್ಮಾಣ ಕುರಿತು ಉಪನ್ಯಾಸ, ನಂತರ ಸಮಾಜ ಸೇವಾ ಸಂಸ್ಥೆಗಳ ಮುಖ್ಯಸ್ಥರಿಗೆ ಸನ್ಮಾನ. ಫೆಬ್ರವರಿ ಎರಡರಂದು ಪರಿವರ್ತನಾ ಮಹೋತ್ಸವದ ಅಂಗವಾಗಿ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಕುರಿತು ಉಪನ್ಯಾಸ, ನಂತರ ವಿವಿಧ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ವಿವರಿಸಿದರು.
ಅದರ ಜೊತೆ ಜೊತೆಗೆ ದರ್ಶನದ ಕಾರ್ಯಕ್ರಮದ ಜೊತೆಗೆ ವೇದಿಕೆ ಕಾರ್ಯಕ್ರಮ ಪ್ರತಿನಿತ್ಯ ಸಂಜೆ ಆರು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ನಡೆಯಲಿದೆ.
ಮೊದಲನೆಯ ದಿನ ಶಿವರಾತ್ರಿಯ ದಿನವಾದ ಪವಿತ್ರ ದಿನವಾದಂತಹ ಇಪ್ಪತ್ತಾರನೇ ತಾರೀಕು ಮೊದಲನೆಯ ದಿನ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಆ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಚಿವರನ್ನ, ಶಾಸಕರನ್ನ, ಸಂಸದರನ್ನ ಹಾಗೂ ನಮ್ಮ ಊರಿನ ಅನೇಕ ಗಣ್ಯರನ್ನ ನಾವು ಸ್ವಾಗತಿಸಿದ್ದೇವೆ. ಹಾಗೂ ಅವತ್ತಿನ ದಿನ ವೇದಿಕೆಯ ಮೇಲೆ ವಿಶೇಷ ಸಾಧನೆಯನ್ನ ಮಾಡಿರುವ ಅಥವಾ ವಿಶೇಷ ಪ್ರಶಸ್ತಿಯನ್ನ ಪಡೆದಂತಹ ನಮ್ಮ ರಾಯಚೂರು ನಗರದ ಬೇರೆ ಬೇರೆ ಕ್ಷೇತ್ರದ ಸಾಧಕರನ್ನ ಆಯ್ದುಕೊಂಡು ಎಂಟು ಜನರಿಗೆ ನಾವು ಸನ್ಮಾನವನ್ನ, ವಿಶೇಷ ಗೌರವಾರ್ಪಣೆಯನ್ನ ಸಲ್ಲಿಸಿದೆವು. ಇನ್ನು ಅವತ್ತಿನ ದಿನದ ಒಂದು ವಿಷಯ ಮಹಾಶಿವರಾತ್ರಿ ಆಧ್ಯಾತ್ಮಿಕ ರಹಸ್ಯ ಎನ್ನುವ ವಿಷಯದ ಒಂದು ಪ್ರವಚನವೂ ಇರ್ತದೆ. ಆಯೋಜಿಸಿದ್ದೇವೆ. ಅಂದಿನ ಒಂದು ದಿನ ಅಭೌತಿಕ ಜ್ಞಾನದ ಮಹತ್ವತೆ ಎನ್ನುವ ವಿಷಯದ ಪ್ರವಚನ ಸಂಜೆ ಆರು ಗಂಟೆಯಿಂದ ಏಳು ಗಂಟೆಯವರೆಗೂ ವೇದಿಕೆಯ ಮೇಲೆ ನಡೀತದೆ. ಏಳು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೂ ನಮ್ಮ ರಾಯಚೂರು ಮಹಾನಗರದಲ್ಲಿ ಅನೇಕ ವರ್ಷಗಳಿಂದ ವಿದ್ಯೆಯನ್ನ ಧಾರೆ ಎರಿತಿರುವಂತಹ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳು ಅನವರತವಾಗಿ ಸತತ ಹತ್ತು ಹನ್ನೆರಡು ವರ್ಷಗಳಿಂದ ನಮ್ಮ ಈ ಮಹಾನಗರದಲ್ಲಿ ವಿದ್ಯೆಯನ್ನ ಕೊಡ್ತಾ ಇರುವಂತಹ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅಂದಿನ ವೇದಿಕೆಯ ಅತಿಥಿಗಳಾಗಿ ನಮ್ಮ ಮಹಾನಗರ ಪಾಲಿಕೆಯ ಕಾರ್ಪೊರೇಟರ್ಗಳು ಒಂದು ಎಂಟು ಜನ ಹಾಗೂ ಸಮಾಜದ ಸಮುದಾಯಗಳ ಮುಖ್ಯಸ್ಥರು, ಅಧ್ಯಕ್ಷರು.
ಈ ಸಂದರ್ಭದಲ್ಲಿ ಡಾಕ್ಟರ್ ರಾಕೇಶ್, ಜಗದೀಶ್ ಪಾಟೀಲ್, ಶಿಲ್ಪಾ, ಲಕ್ಷ್ಮಿ ಇದ್ದರು. ಪಟ್ಟಣದ ಹದಿನೆಂಟನೇ ವಾರ್ಡ್ ವ್ಯಾಪ್ತಿಯಲ್ಲಿನ ಜುಮ್ಮಲದೊಡ್ಡಿ ಪ್ರದೇಶದಲ್ಲಿನ ಐತಿಹಾಸಿಕ ಕೆರೆಯನ್ನು ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ವೀಕ್ಷಿಸಿದರು. ಪಟ್ಟಣದ ಹದಿನೆಂಟನೇ ವಾರ್ಡ್ ವ್ಯಾಪ್ತಿಯಲ್ಲಿನ ಜುಮ್ಮಲದೊಡ್ಡಿ ಪ್ರದೇಶದಲ್ಲಿನ ಐತಿಹಾಸಿಕ ಕೆರೆಯನ್ನು ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ವೀಕ್ಷಣೆ ಮಾಡಿ ಮಾತನಾಡಿದರು. ಈ ಕೆರೆಯು ಅತ್ಯಂತ ಐತಿಹಾಸಿಕವಾಗಿದ್ದು, ಬೆಟ್ಟದಲ್ಲಿನ ಶ್ರೀ ಬೆಟ್ಟದ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಸಬ್ಜಲಿ ತಾತನವರ ದರ್ಗಾ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿರುವ ದೇವಸ್ಥಾನಗಳಿಗೆ ಪ್ರತಿನಿತ್ಯ ಸಾಕಷ್ಟು ಜನರು ಬರುತ್ತಾರೆ. ಈ ಭಾಗದ ಬೆಳಗಿನ ಪೇಟೆ, ಜುಮ್ಮಲದೊಡ್ಡಿ, ಆದಾಪುರ ಪೇಟೆ, ಕುಂಬಾರವಾಡಿ, ಪಿಂಜಾರ ಓಣಿ, ಕಲ್ಮಠ ಓಣಿ ಸೇರಿದಂತೆ ಸುತ್ತಮುತ್ತಲಿನ ವಾರ್ಡ್ಗಳ ಜನರು ಇಲ್ಲಿಂದ ನೀರನ್ನು ತೆಗೆದುಕೊಂಡು ಹೋಗುತ್ತಾರೆ.
ಬೇಸಿಗೆ ಪ್ರಾರಂಭವಾಗಿರುವುದರಿಂದ ಕೆರೆಯಲ್ಲಿ ನೀರು ಕಡಿಮೆಯಾಗಿರುವುದರಿಂದ ಈ ಭಾಗದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆಯಾಗಿದ್ದು, ಕೆರೆಯಲ್ಲಿ ನೀರು ಕಡಿಮೆಯಾಗಿರುವುದರಿಂದ ಕೆರೆಯಲ್ಲಿ ಚಿಲುಮೆಗಳನ್ನು ತೋಡಿ ನೀರು ಸಂಗ್ರಹಿಸಿ ಬಳಕೆಗೆ ತೆಗೆದುಕೊಂಡು ಹೋಗುತ್ತಿದ್ದಾರೆ. ಕೆರೆಯಲ್ಲಿ ನೀರು ಕಡಿಮೆಯಾಗಿರುವುದರಿಂದ ಕೆರೆಯಲ್ಲಿ ಸಂಗ್ರಹವಾಗಿರುವ ಹೂಳನ್ನು ತೆಗೆಸುವುದಕ್ಕೆ ಕ್ರಮ ಕೈಗೊಂಡಲ್ಲಿ ಮಳೆಗಾಲದಲ್ಲಿ ಹೆಚ್ಚಿನ ಪ್ರಮಾಣದ ನೀರು ಸಂಗ್ರಹವಾಗುವುದಕ್ಕೆ ಸಾಧ್ಯವಾಗುತ್ತದೆ ಹಾಗೂ ಕೆರೆಯನ್ನು ಉಳಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ಮನೆ ಅವರಿಗೆ ಬೇಸಿಗೆ ಪ್ರಾರಂಭವಾಗುತ್ತಿರುವುದರಿಂದ ಪಟ್ಟಣದ ಎಲ್ಲ ಇಪ್ಪತ್ತೇಳು ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆಗಳ ಬಗ್ಗೆ ಪರಿಶೀಲನೆ ನಡೆಸಿ ಸಮರ್ಪಕವಾಗಿ ನೀರು ಪೂರೈಕೆ ಮಾಡುವುದಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಿ.
ಇಲ್ಲ, ನೀರು ಯಾಕೆ ಬರ್ತಾ ಇಲ್ಲ ಅಂತ ಮಳೆ ಆಗಲ್ಲ.
ಮಳೆ ಈ ಬಾರಿ ಮಳೆನೇ ಆಗಿಲ್ಲ ಸರ್, ದೊಡ್ಡ ಮಳೆನೇ ಆಗಿಲ್ಲ. ಒಂದು ಐದಾರು ದೊಡ್ಡ ಮಳೆ ಆದರೆ
ಎರಡು ವರ್ಷ ಆಯ್ತು ಮಳೆ ಇಲ್ಲ ಸರ್, ಅದ್ರ ಸಲುವಾಗಿ ಬರ್ತೋಗ್ಬಿಟ್ರಿ. ಅಷ್ಟೇ ಅಲ್ಲ, ಎರಡು ವರ್ಷ ಮಳೆ ಇಲ್ಲ. ಈಗ ಮಾಡೋಣ, ಶೆಡ್ ತೆಗಿಯೋಣ. ಅದೇ ನಿಮ್ಮ ಮೇಲೆ ಕೇಳೋಣ ಅಂತ ಬಂದೀವಿ ನಾವು. ಹಾಂ, ಮಾಡಿಸ್ಬಿಡೋಣ. ಯಾಕಂದ್ರೆ ಮತ್ತೆ ಮಳೆ ಬಂದು ನೀರು ಬಂದರೆ ತೆಗಿಯೋಕ್ಕಾಗೋದಿಲ್ಲ. ಈಗ ಹೆಂಗಾದ್ರೂ ಖಾಲಿ ಆಗ್ಯದ, ತೆಗಿಸ್ಬಿಡೋಣ. ಅದೇ ಹ್ಞೂ ಹ್ಞೂ ಅದು ಬರೋದು ಬಿಡೋದು, ಏನು ತೊಂದರೆ ಇಲ್ಲ. ಅಲ್ಲಿಂದ ಸ್ಟ್ರಾಂಗ್ ಐತೆ. ಹಾಂ, ನೀರು ಎಲ್ಲಿಂದ ಬರ್ತದೆ?
ಬರ್ರಪ್ಪ, ಎಲ್ಲರೂ ಬರ್ರಿ, ಎಲ್ಲರೂ.
ಗೋಡಂಪೇಟೆನಲ್ಲಿ ಇದ್ರೆ ಒಳಗಡೆ ಈ ಸಮೀಪ ಇರೋದಿಲ್ಲ, ಇದೆಲ್ಲ ರಾಕಿ ಅದ, ಸ್ವಲ್ಪ ಒಳಗಡೆ ಆ ಕಡೆ ಹೋಗ್ಬೇಕು.
ಈಗ ನಿಮ್ಮ ಜವಾಬ್ದಾರಿ. ಆ ಗುಂಡು ನೋಡು, ಆ ಕಡೆ ಹೊಳಿಬಿಟ್ಟದ. ಅಲ್ಲಿಗೆ ನೀರು ತಂದರೆ ಯಾವತ್ತು ಮುಂದೆ ಮುಂದೆ ವರ್ಷ ಬರ್ತದೆ ನಾವು.
ರೈಟ್ ಸರ್. ಏನಾಯ್ತು ಸರ್? ಆ ಕಡೆ ನಾವು ತೋಡಿದ್ದು ಸರ್ ಅದು.
ಬಿದ್ದದ
ಡಂಗರ ಹೊಳಿ ಅದು ಹೊಳಿ ಬಿಟ್ಟದ, ಹಂಗೆ ನೀರು ತರ್ತಾರೆ.
ಸರ್, ಇಲ್ಲ ಸರ್, ನಾವು ತೋಡಿವಿ ಸರ್, ಸೆಲ್ಮೆ ತೋಡ್ದಂಗ
ಯಾವ ಟೈಮ್ನಾಗ ಬರ್ತದೆ.
ಹಾಂ, ಅದು ಹೋಗ್ಬಾರ್ದು, ಅದೇನು
ಆ ಕಡೆ ಸೈಡ್ ತೋಡಿದ್ದು ಸರ್ ಅವು. ಇಲ್ಲ, ನೀರಿದ್ದು ಸರ್ ಅವು ತುಂಬ ತುಂಬ.
ತುಂಬಬಾರ್ದು
ಇಲ್ಲ ಸರ್, ಬಂದ್ ಮಾಡಿದ್ವಿ ಸರ್.
ತುಂಬ ಯಾರು ಯಾರು ಹೇಳ್ಬೇಕು?
ದನಗಳಿಗೆ ತೊಂದರೆ ಆಗ್ತದೆ.
ತುಂಬ ಮಂದಿ ಬಂದು
ಇಲ್ಲ ಸರ್, ಬಂದ್.
ನೀರು ಸಮಸ್ಯೆ ದಾವಣೆ. ಸ್ವಲ್ಪ ಪೂರ್ತಿ ಒನ್ ಪೇಜ್ కదా, ಮತ್ತೆ ಪೂರ್ತಿ.
ಹ್ಞೂ.
ಈ ಭಾಗದ ವಿವಿಧ ವಾರ್ಡ್ಗಳಿಗೆ ನೀರು ಪೂರೈಸುವುದಕ್ಕಾಗಿ ಸಿಲ್ವರ್ ಜೂಬ್ಲಿ ಟ್ಯಾಂಕ್ ನಿರ್ಮಾಣ ಮಾಡಲಾಗಿದ್ದರೂ ಬಳಕೆ ಮಾಡದೇ ಇರುವುದರಿಂದ ನೀರಿನ ಸಮಸ್ಯೆಯಾಗುತ್ತಿದೆ. ಟ್ಯಾಂಕ್ನಿಂದ ಟಿಪ್ಪು ಸುಲ್ತಾನ್ ವೃತ್ತದವರೆಗೆ ಮುನ್ನೂರ ಐವತ್ತು ಮೀಟರ್ ಪೈಪ್ಲೈನ್ ಅಳವಡಿಸಿ ನೀರು ಸರಬರಾಜು ಮಾಡುವುದಕ್ಕೆ ಕ್ರಮ ಕೈಗೊಳ್ಳಿ. ತೀವ್ರ ನೀರಿನ ಸಮಸ್ಯೆ ಇರುವ ವಾರ್ಡ್ಗಳಲ್ಲಿ ಕೊಳವೆ ಬಾವಿಗಳನ್ನು ಕೊರೆಯಿಸಿ ಹಾಗೂ ಹಳೆ ಕೊಳವೆ ಬಾವಿಗಳ ದುರಸ್ತಿ ಮಾಡಿಸುವಂತೆ ಸೂಚನೆ ನೀಡಿದರು. ಶಾಸಕ ಹಂಪಯ್ಯ ನಾಯಕ್ ಮಾತನಾಡಿದರು. ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ ದೇವರಮಾನೆ, ಸಹಾಯಕ ಅಭಿಯಂತರರಾದ ಚೇತನ್, ಹಿರಿಯ ಮುಖಂಡರಾದ ವೀರೇಶ್, ಡಿ ಖಾಲಿದ್ ಗುರು, ಪುರಸಭೆ ಸದಸ್ಯರಾದ ಜಿಲಾನಿ ಖುರೇಶಿ, ಬಾಷಾ ಸಾಬ್, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರಾದ ಬಿಕೆ ಅಮರೇಶಪ್ಪ, ಮಹಂತೇಶ ಸ್ವಾಮಿ ರೌಡೂರು, ನೀರು ಪೂರೈಕೆ ಸಿಬ್ಬಂದಿಗಳಾದ ಕೃಷ್ಣಪ್ಪ, ಜಾಫರ್ ಸೇರಿದಂತೆ ಇನ್ನಿತರರು ಇದ್ದರು. ವಿವಿಧ ವಾರ್ಡ್ಗಳ ಜನರು ತಮ್ಮ ನೀರಿನ ಸಮಸ್ಯೆಗಳ ಬಗ್ಗೆ ಸಚಿವರ ಗಮನಕ್ಕೆ ತಂದರು. ಪಟ್ಟಣದ ಧ್ಯಾನ ಮಂದಿರದಲ್ಲಿ ಮುಕ್ತಗುಚ್ಛ ಬೃಹನ್ಮಠ ಕಲ್ಮಠ ವತಿಯಿಂದ ಮಹಾಶಿವರಾತ್ರಿ ಹಾಗೂ ಶ್ರೀ ಗುರು ವಿರೂಪಾಕ್ಷ ಮಹಾಸ್ವಾಮಿಗಳ ಪುಣ್ಯಸ್ಮರಣೆ ಅಂಗವಾಗಿ ಗಾರಿಗೆ ಜಾತ್ರಾ ಮಹೋತ್ಸವ ಅಂಗವಾಗಿ ದೇಸಿ ಕ್ರೀಡೆಗಳನ್ನು ಆಯೋಜಿಸಲಾಯಿತು. ಜೋಡಿ ಎತ್ತುಗಳಿಂದ ಒಂದು ಪಾಯಿಂಟ್ ಐದು ಟನ್ ತೂಕದ ಸಾಂಗ್ರಾಣಿ ಕಲ್ಲು ಎಳೆಯುವ ಸ್ಪರ್ಧೆಗೆ ಖ್ಯಾತ ಉದ್ಯಮಿ ವೀರಭದ್ರಪ್ಪ ಆಲ್ದಾಳ್ ಚಾಲನೆ ನೀಡಿ ಮಾತನಾಡಿದರು. ನಮ್ಮ ನಾಡಿನ ಗ್ರಾಮೀಣ ಜನರ ಅಚ್ಚುಮೆಚ್ಚಿನ ದೇಸಿ ಕ್ರೀಡೆಗಳಿಗೆ ಪ್ರೋತ್ಸಾಹವಿಲ್ಲದೆ ಕಣ್ಮರೆಯಾಗುತ್ತಿರುವುದನ್ನು ಕಂಡ ಕಲ್ಮಠ ಶ್ರೀಗಳು ಶಿವರಾತ್ರಿ ಅಂಗವಾಗಿ ಜೋಡಿ ಎತ್ತುಗಳಿಂದ ಒಂದು ಪಾಯಿಂಟ್ ಐದು ಟನ್ ತೂಕದ ಸಾಂಗ್ರಾಣಿ ಕಲ್ಲು ಎಳೆಯುವ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳ ರೈತರಿಂದ ಉತ್ತಮ ರೀತಿಯ ಸ್ಪಂದನೆ ದೊರೆಯುತ್ತಿದೆ. ರೈತರು ತಮ್ಮ ಎತ್ತುಗಳೊಂದಿಗೆ ಉತ್ಸಾಹದಿಂದ ಭಾಗವಹಿಸುತ್ತಿರುವುದನ್ನು ಕಾಣಬಹುದಾಗಿದೆ ಎಂದು ತಿಳಿಸಿದರು. ಹದಿನೈದು ನಿಮಿಷದಲ್ಲಿ ಒಂದು ಪಾಯಿಂಟ್ ಐದು ಟನ್ ತೂಕದ ಕಲ್ಲನ್ನು ಹೆಚ್ಚು ದೂರ ಕ್ರಮಿಸುವ ಸ್ಪರ್ಧೆಯಲ್ಲಿ ತಾಲೂಕಿನ ಎಂಟು ವಿವಿಧ ಗ್ರಾಮಗಳ ಎಂಟು ಜೊತೆ ಎತ್ತುಗಳೊಂದಿಗೆ ರೈತರು ಭಾಗವಹಿಸಿದ್ದರು. ಅವುಗಳಲ್ಲಿ ಹದಿನೈದು ನಿಮಿಷದಲ್ಲಿ ಒಂದು ಪಾಯಿಂಟ್ ಐದು ಟನ್ ತೂಕದ ಕಲ್ಲನ್ನು ನಾಲ್ಕು ಸಾವಿರ ಐದುನೂರು ಅಡಿಗಳಷ್ಟು ಕ್ರಮಿಸುವ ಮೂಲಕ ರೈತ ರಂಗಪ್ಪ ಇರಬಗೇರ ಅವರ ಎತ್ತುಗಳು ಪ್ರಥಮ ಸ್ಥಾನ ಪಡೆದು ಇಪ್ಪತ್ತೊಂದು ಸಾವಿರ ಬಹುಮಾನ ಪಡೆದವು.
ಹಾಕಿದ್ರೆ ಕಡೆಗೆ ಸ್ವಲ್ಪ ಹಾಕ್ಯಾರ.
ಮಹಂತೇಶ್ ಇರಬಗೇರ ಅವರ ಎತ್ತುಗಳು ನಾಲ್ಕು ಸಾವಿರ ಮುನ್ನೂರ ಎಂಬತ್ನಾಲ್ಕು ಪಾಯಿಂಟ್ ಒಂದು ದೂರ ಕ್ರಮಿಸಿ ದ್ವಿತೀಯ ಸ್ಥಾನ ಪಡೆದು ಹದಿನೈದು ಸಾವಿರ ಬಹುಮಾನ ಪಡೆದವು. ಸಾದಿಕ್ ಸಾಬ್ ಮಾನ್ವೀರ್ ಅವರ ಎತ್ತುಗಳು ಮೂರು ಸಾವಿರ ಐದುನೂರ ಹನ್ನೆರಡು ಪಾಯಿಂಟ್ ಮೂರು ಅಡಿ ಕ್ರಮಿಸಿ ತೃತೀಯ ಸ್ಥಾನ ಪಡೆದು ಹತ್ತು ಸಾವಿರ ಬಹುಮಾನ. ಸುಂಕನೂರು ಶರಣಪ್ಪ ಕಲ್ಲೂರು ಇವರ ಎತ್ತುಗಳು ಮೂರು ಸಾವಿರ ಎರಡ್ನೂರ ಐವತ್ತು ದೂರ ಕ್ರಮಿಸಿ ನಾಲ್ಕನೇ ಸ್ಥಾನ ಪಡೆದು ಎಂಟು ಸಾವಿರ ಬಹುಮಾನ. ಸೈಯದ್ ಮೆಹಬೂಬ್ ಸಾಬ್ ರವರ ಒಂಗೋಲು ತಳಿಯ ಎತ್ತುಗಳು ಮೂರು ಸಾವಿರ ನಾಲ್ಕು ಪಾಯಿಂಟ್ ಒಂದು ದೂರ ಕ್ರಮಿಸಿ ಐದನೇ ಸ್ಥಾನ ಪಡೆದು ಐದು ಸಾವಿರ ನಗದು ಬಹುಮಾನ ಪಡೆದು ಸೈಯದ್ ಮೆಹಬೂಬ್ ಸಾಬ್ ಅವರ ಒಂಗೋಲು ತಳಿಯ ಎತ್ತುಗಳು ಮೂರು ಸಾವಿರ ನಾಲ್ಕು ಪಾಯಿಂಟ್ ಒಂದು ದೂರ ಕ್ರಮಿಸಿ ಐದನೇ ಸ್ಥಾನವನ್ನು ಪಡೆದು ಐದು ಸಾವಿರ ನಗದು ಬಹುಮಾನ ಪಡೆದುಕೊಂಡವು. ಇತರೆ ರೈತರಾದ ವೆಂಕಟೇಶ್ ಅರಕೆರ, ರಮೇಶ್ ಕುರ್ತಿದೊಡ್ಡಿ, ಹನುಮಂತ ಮಾಚದೊಡ್ಡಿ ಅವರ ಎತ್ತುಗಳು ಕೂಡ ಉತ್ತಮ ಪ್ರದರ್ಶನ ನೀಡಿದವು. ಎತ್ತುಗಳ ಮಾಲೀಕರು ತಮ್ಮ ದಷ್ಟಪುಷ್ಟ ಎತ್ತುಗಳನ್ನು ಪ್ರದರ್ಶಿಸಿದರು. ಕಲ್ಮಠ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಬೃಹನ್ಮಠ ನೀಲಗಲ್ ಶ್ರೀ ಅಭಿನವ ರೇಣುಕಾ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ರಾಯಚೂರು ಮಂಗಳವಾರ ಪೇಟೆಯ ಶ್ರೀ ವೀರಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಅರಳಿಹಳ್ಳಿಯ ಶರಣಬಸವ ದೇವರು ಜೋಡಿ ಎತ್ತುಗಳ ತೂಕ ಏಳುವ ಸ್ಪರ್ಧೆಯನ್ನು ಸುನೀಲ್ ಕುಮಾರ್ ನೀಲಗಲ್ ಕ್ಯಾಂಪ್ ನಿರ್ವಹಿಸಿದರು. ರೆಹಮಾನ್ ವನಪರ್ತಿ ವೀಕ್ಷಕ ವಿವರಣೆ ನೀಡಿದರು. ನೂರಾರು ರೈತರು ಭಾಗವಹಿಸಿ ಸ್ಪರ್ಧೆಗಳನ್ನು ವೀಕ್ಷಿಸಿದರು. ಚಿನ್ನಾರಿ ಮುತ್ತು ಖ್ಯಾತಿಯ ವಿಜಯ ರಾಘವೇಂದ್ರ ಅಭಿನಯದ F I R six twenty six ಎಂಬ ಥ್ರಿಲ್ಲರ್ ಸಸ್ಪೆನ್ಸ್ ರೋಮಾಂಚನಕಾರಿ ಚಿತ್ರ ರಾಜ್ಯದಾದ್ಯಂತ ಫೆಬ್ರವರಿ ಇಪ್ಪತ್ತೆಂಟರಂದು ಬಿಡುಗಡೆಗೊಳ್ಳಲಿದ್ದು, ರಾಯಚೂರು ನಗರದ ಮಿರಾಜ್ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಳ್ಳಲಿದೆ ಎಂದು ಹೋರಾಟಗಾರ್ತಿ ರೂಪಾ ನಾಯಕ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಎಫ್ಐಆರ್ ಕನ್ನಡ ಚಲನಚಿತ್ರವನ್ನು ನನ್ನ ಆತ್ಮೀಯ ಸ್ನೇಹಿತೆ ಶ್ರೀಮತಿ ಭಾಗ್ಯ ರಮೇಶ್ ಅವರು ನಿರ್ಮಿಸಿದ್ದು, ಕೆವಿ ರಮಣ್ ರಾಜ್ ನಿರ್ದೇಶಿಸಿರುವ ವಿಜಯ ರಾಘವೇಂದ್ರ ಅಭಿನಯದ ಈ ಚಿತ್ರದಲ್ಲಿ ಮೂರು ಜನ ನಾಯಕಿಯರು ಅದ್ಭುತ ಅಭಿನಯ ನೀಡಿದ್ದಾರೆ. ಎಫ್ಐಆರ್ ಸಿಕ್ಸ್ ಟ್ವೆಂಟಿ ಸಿಕ್ಸ್ ಬೆಳಗಿನ ಜಾವ ಆರು ಇಪ್ಪತ್ತಾರರ ಮಧ್ಯೆ ನಡೆದ ಒಂದು ರೋಚಕ ಸನ್ನಿವೇಶದ ಸುತ್ತ ನಡೆಯುತ್ತದೆ. ಈ ಒಂದು ಚಿತ್ರದಲ್ಲಿ ಏಳು ಫೈಟ್ಗಳಿವೆ. ಫೈಟ್ ಮಾಸ್ಟರ್ ಥ್ರಿಲ್ಲರ್ ಮಂಜು ಸೇರಿದಂತೆ ಇನ್ನಿಬ್ಬರು ಫೈಟ್ ಮಾಸ್ಟರ್ಗಳಿಂದ ರೋಚಕ ಫೈಟ್ ಸನ್ನಿವೇಶಗಳು ಚಿತ್ರದಲ್ಲಿವೆ. ಚಿತ್ರದಲ್ಲಿ ಐದು ಹಾಡುಗಳು ಒಂದಕ್ಕಿಂತ ಒಂದು ಹಾಡು ಸನ್ನಿವೇಶ ಪ್ರೇಕ್ಷಕರಿಗೆ ಗಮನ ಸೆಳೆಯುತ್ತಿವೆ. ಆದ್ದರಿಂದ ಕಲಾಭಿಮಾನಿಗಳು ಸಿನಿಮಾವನ್ನು ವೀಕ್ಷಿಸಿ ಪ್ರೋತ್ಸಾಹಿಸಬೇಕು ಎಂದು ಕೋರಿದರು.
ನಮಗೆ ಸ್ನೇಹಿತರಾಗಿರೋದ್ರಿಂದ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಲ್ಲಿ ನೀವು ತಾವು ನೋಡ್ತಾ ಇದ್ದೀರಾ, ಕನ್ನಡ ಚಲನಚಿತ್ರಗಳಂತಂದ್ರೆ ಯಾವ ರೀತಿ ತಾತ್ಸಾರ ಮನೋಭಾವ ಬಂದಿದೆ ಜನರಲ್ಲಿ. ನಾವು ಬೇರೆ ಭಾಷೆಗಳಿಗೆ ಬಹಳ ಒಂಥರ ಒತ್ತು ಕೊಡ್ತಾ ಇದೀವಿ, ಬಟ್ ಅದ್ರ ಬದಲಾಗಿ ನಾವೆಲ್ಲರೂ ಈಗ ನೋಡ್ರಿ, ಏನು ಮಾತಾಡ್ತಾ ಮಾತಾಡ್ತಾ ಇಂಗ್ಲಿಷ್ ಪದಗಳು ಬರ್ತಾ ಇದಾವೆ, ಏನ್ ಮಾಡಕ್ಕಿಲ್ಲ. ಬಟ್ ಅದ್ರ ಜೊತೆಗೆ ನಾವು ಕನ್ನಡ ಸಿನಿಮಾಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ನಿಮ್ಮ ಪತ್ರಕರ್ತರ ಬಾಯಿಂದ ನಾವಂತೂ ಉತ್ತರ ಕೊಡಕ್ ಆಗೋದಿಲ್ಲ, ಬಟ್ ನೀವು ಈ ಸಿನಿಮಾವನ್ನ ಪ್ರೋತ್ಸಾಹಿಸ್ಬೇಕನ್ನೋದು ನಮ್ದು ಕಳಕಳಿ ಮನವಿ. ಅವ್ರು ಇವತ್ತು ನಿರ್ದೇಶಕರಾಗ್ಲಿ ನಿರ್ಮಾಪಕರಾಗ್ಲಿ ಎಲ್ಲ ರಾಜ್ಯಾದ್ಯಂತ ಒಂದು ಒಂದು ಬಜೆಟ್ ಅನ್ನ ಒಂದು ನೋಡ್ಕೊಂಡು ಮಾಡೋದ್ರಿಂದ ಅವ್ರಿಗೆ ಸಪೋರ್ಟಿವ್ ಬೇಕಾಗಿರೋದ್ರಿಂದ ನಾವು ಈ ಚಲನಚಿತ್ರದ ಬಗ್ಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಇಪ್ಪತ್ತೆಂಟರಂದು F I R six twenty six ಎಂಬ ಕನ್ನಡ ಚಲನಚಿತ್ರ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದ್ದು, ಅದರ ಭಾಗವಾಗಿ ನಮ್ಮ ರಾಯಚೂರು ನಗರದಲ್ಲೂ ಕೂಡ ಮಿರಜ್ ಸಿನಿಮಾ ಮಂದಿರದಲ್ಲಿ ಬಿಡುಗಡೆ ಆಗ್ತಾ ಇರೋದ್ರಿಂದ ತಾವೆಲ್ಲ ಸಿನಿಮಾ ಕಲಾಭಿಮಾನಿಗಳು ಇದನ್ನ ಪ್ರೋತ್ಸಾಹಿಸಬೇಕು, ಬೆಂಬಲಿಸಬೇಕು, ನೋಡ್ಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ. ಮತ್ತು ಈ ಚ ಈ ಚಲನಚಿತ್ರವನ್ನ ನನ್ನ ಆತ್ಮೀಯ ಸ್ನೇಹಿತೆಯಾದಂತಹ ಭಾಗ್ಯ ರಮೇಶ್ ಅವರು ನಿರ್ಮಿಸಿದ್ದು, ಆ ಚಿತ್ರದ ನಿರ್ದೇಶಕರಾದ ಕೆ ವಿ ರಮಣರಾಜ್ ಅವರು ಆ, ಇದನ್ನ ನಿರ್ದೇಶನ ಮಾಡಿರೋದ್ರಿಂದ ಹಾಗೂ ನಮ್ ನಟರಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಚಿನ್ನಾರಿ ಮುತ್ತ ಅಂತ ನಾವೆಲ್ಲರೂ ನೋಡ್ತೀವಿ, ಅವರೆಷ್ಟು clean image and neat person ಅಂತ. ಮೇನ್ಲಿ ಅವ್ರ ಅವ್ರ ಸಲುವಾಗಿ ನಾವು ಇಲ್ಲಿ ಇವತ್ತು ಈ ವೇದಿಕೆ ಮೇಲೆ ಬಂದಿರೋದು. ವಿಜಯ ರಾಘವೇಂದ್ರ ಅವರು ನಟಿಸಿರುವಂತಹ ಹಾಗೂ ನಾಯಕಿ ಐಶಾ ಅವರು, ಅವ್ರ ಜೊತೆಗೆ ಇನ್ನಿಬ್ರು ನಾಯಕಿಯರು, ಹೊಸ ಹೊಸಬ್ರು ನಾಯಕಿ ನಾಯಕಿಯರು ಕೂಡ ನಟಿಸಿದ್ದಾರೆ. ಹಾಗೂ ಸಂಗೀತ ನಿರ್ದೇಶಕರು ಮತ್ತು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮಹಿಳಾ ಮುಖಂಡರಾದ ಪಲ್ಲವಿ, ಸಂಗೀತಗಾರ್ತಿ ಸತ್ಯವತಿ, ಹೋರಾಟಗಾರರಾದ ಅನ್ವರ್, ಎಂಡಿ ರಫಿ, ಹನುಮಂತು ಇದ್ದರು. ಈಗ ಜಾಹೀರಾತು.
ಕೈಲಾಸ ಮಹಾದ್ವಾರ ಶ್ರೀ ನೀಲಗಿರಿ ಸಾಲಿ ಮಠದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮಹಾಶಿವರಾತ್ರಿಯಂದು ಹಮ್ಮಿಕೊಳ್ಳಲಾಗಿದೆ. ಪೂಜ್ಯ ಶ್ರೀ ಶ್ರೀ ಸುಗುರಯ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾಪೂಜೆ, ಸಾಯಂಕಾಲ ಆರು ಹನ್ನೆರಡು ನಿಮಿಷಕ್ಕೆ ದೀಪೋತ್ಸವ ಮತ್ತು ಶಿವನಾಮ ಸ್ಮರಣೆ ಜರುಗುವುದು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶ್ರೀಮಠದ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಸ್ಥಳ ಶ್ರೀ ನೀಲಗಿರಿ ಸಾಲಿ ಮಠ, ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದ ಹತ್ತಿರ, ಮಡ್ಡಿಪೇಟೆ, ರಾಯಚೂರು. ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಶ್ರೀ ಸುಗುರಯ್ಯ ಮಹಾಸ್ವಾಮಿಗಳು, ಪೀಠಾಧಿಪತಿಗಳು, ಶ್ರೀ ನೀಲಗಿರಿ ಸಾಲಿಮಠ, ರಾಯಚೂರು ಹಾಗೂ ಶ್ರೀ ನೀಲಗಿರಿ ಸಾಲಿಮಠ ಹಾಗೂ ಪ್ರಚಾರ ಸೇವಾ ಸಮಿತಿ ರಾಯಚೂರು, ಕಲಬುರ್ಗಿ ಮತ್ತು ತೆಲಂಗಾಣ ರಾಜ್ಯ ಭಕ್ತ ಸಮೂಹ ಹಾಗೂ ಸಕಲ ಸದ್ಭಕ್ತ ಮಂಡಳಿ.
ಜಾಹೀರಾತಿನ ನಂತರ ಅಮೋಘ ವಾರ್ತೆಗಳಿಗೆ ಪುನಃ ಸ್ವಾಗತ. ಹ್ಯಾಟ್ರಿಕ್ ಹೀರೋ ಕನ್ನಡ ಚಲನಚಿತ್ರ ನಟ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಕುಟುಂಬ ಸಮೇತರಾಗಿ ಶ್ರೀ ಕ್ಷೇತ್ರ ಮಂತ್ರಾಲಯಕ್ಕೆ ಭೇಟಿ ನೀಡಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದರು.
ನಂತರ ಶ್ರೀಮಠದ ಪೀಠಾಧಿಪತಿ ಶ್ರೀ ಸಾವಿರದ ಎಂಟು ಸುಬುಧೇಂದ್ರ ತೀರ್ಥರು ಅನುಗ್ರಹ ಫಲಮಂತ್ರಾಕ್ಷತೆ, ಶೇಷವಸ್ತ್ರ ಮತ್ತು ಸ್ಮರಣಿಕೆ ನೀಡಿ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ತಮ್ಮ ತಂದೆ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಚಲನಚಿತ್ರೀಕರಣದ ಸಮಯದಲ್ಲಿ ಶ್ರೀಮಠದಲ್ಲಿ ಉಳಿದುಕೊಂಡ ನೆನಪುಗಳನ್ನು ಪ್ರೀತಿಯಿಂದ ನೆನಪಿಸಿಕೊಂಡರು. ಶ್ರೀಮಠವು ಅವರ ಎರಡನೇ ಮನೆಯಂತೆ ಭಾಸವಾಗುತ್ತದೆ ಎಂದು ಅವರು ಭಕ್ತಿಯಿಂದ ನುಡಿದರು.
ನಾನು ಬರ್ತೇನೆ. ಈಗ ನಾಡ್ದು ಒಂದರಿಂದ ಆರನೇ ತಾರೀಕು ತನಕ ರಾಘವೇಂದ್ರ ಸ್ವಾಮಿಗಳ ಹುಟ್ಟುಹಬ್ಬ ಮತ್ತು ಪೀಠಾರೋಹಣದ ಉತ್ಸವ ಅದು ಮುಗಿಸ್ಕೊಂಡು ಆ ಕಡೆ ಬರ್ತೇನೆ ಬರ್ತೇನೆ ಒಳ್ಳೇದಾಗಲಿ.
ನಟ ಶಿವರಾಜ್ ಕುಮಾರ್ ಅವರು ಇತ್ತೀಚೆಗಷ್ಟೇ ಅಮೆರಿಕಾದಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿ ಗುಣಮುಖರಾಗಿದ್ದಾರೆ.
ಕಾಡಿನಿಂದ ನಾಡಿಗೆ ಕ್ರೂರ ಪ್ರಾಣಿಗಳ ಪ್ರವೇಶ ಈಗ ಸಾಮಾನ್ಯ ಎನ್ನುವಂತಾಗಿದೆ. ಈಗ ರಾಯಚೂರಿನ ಗುಡ್ಡಗಾಡು ಪ್ರದೇಶದಲ್ಲಿರುವ ಕ್ರೂರ ಮೃಗಗಳು ಜನವಸತಿಯತ್ತ ಧಾವಿಸುತ್ತಿರುವುದರಿಂದ ಜನರು ಭಯಭೀತರಾಗಿದ್ದಾರೆ.
ರಾತ್ರಿ ಹೊತ್ತಿನಲ್ಲಿ ಹೊರಗಡೆ ಮಲಗಬೇಡಿ, ಮನೆಯೊಳಗೆ ಸುರಕ್ಷಿತವಾಗಿರಿ. ಮಕ್ಕಳು ಮತ್ತು ವೃದ್ಧರನ್ನು ವಿಶೇಷವಾಗಿ ಗಮನವಿಟ್ಟು ನೋಡಿಕೊಳ್ಳಿ. ಪಶು ಪ್ರಾಣಿಗಳನ್ನು ಸುರಕ್ಷಿತ ಸ್ಥಳದಲ್ಲಿ ಕಟ್ಟಿಹಾಕಿ. ಗಾಳಿಯಲ್ಲಿ ಮರಳು, ಬೆಂಕಿಯ ಬೆಳಕು ಇತ್ಯಾದಿಗಳನ್ನು ಬಳಸಿ. ಕ್ರೂರ ಪ್ರಾಣಿಗಳನ್ನು ಓಡಿಸುವ ಪ್ರಯತ್ನ ಮಾಡಿ. ತಕ್ಷಣವೇ ಒಬ್ಬರಿಗೊಬ್ಬರು ಮಾಹಿತಿ ಹಂಚಿಕೊಳ್ಳಿ. ಅನಗತ್ಯವಾಗಿ ತಕ್ಷಣ ಕ್ರೂರ ಪ್ರಾಣಿಗಳಿರುವ ಪ್ರದೇಶಕ್ಕೆ ಹೋಗಬೇಡಿ. ಈ ಎಚ್ಚರಿಕೆಯ ಸಂದೇಶವನ್ನು ಗ್ರಾಮಸ್ಥರೆಲ್ಲರೂ ಗಂಭೀರವಾಗಿ ಪರಿಗಣಿಸಿ ತಮ್ಮ ಸುರಕ್ಷತೆಗಾಗಿ ಈ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಧ್ವನಿವರ್ಧಕದ ಮೂಲಕ ಜಾಗೃತಿ ಮೂಡಿಸಲಾಗುತ್ತಿದೆ.
ಒಡ್ಲೂರಿನ ಗ್ರಾಮದ ಎಲ್ಲಾ ಸಾರ್ವಜನಿಕರಿಗೆ ತಿಳಿಸುವುದೇನೆಂದರೆ, ಒಡ್ಲೂರಾಗ ಹುಲಿ ಬಂದದ, ಅಡಿಗಳು ತಿರುಗಾಡಕತ್ತಂತ ಪೊಲೀಸರು ಬಂದಾರ. ಎಲ್ಲಾ ಪೊಲೀಸರು ಅಡಿಗೆ ಹುಡುಕಾಡಕತ್ತಾರ. ಎಗ್ಸಳ್ಳಿ ಒಡ್ಲೂರು ಎಲ್ಲ ಓಡಾಡಕತ್ತಾರ. ಜೀಪ್ ಒಳಗ ತಗೊಂಡು ಪೊಲೀಸರು ಬಂದಾರ ಒಡ್ಲೂರಿಗೆ. ದಯಮಾಡಿ ಯಾರು ಸ್ವಲ್ಪ ಹುಷಾರ್ ಸಂಗಟಿರ್ರಿ. ಯಾಕಂತ ಕಡೆ ಸ್ವಲ್ಪ ದನಗಳು ಪನಗಳು ನಿಮ್ಮ ಹುಷಾರ್ ನಿಮಗಿರ್ರಿ. ಹುಲಿ ಬಂದದ, ಹುಲಿ ಹುಲಿ.
ತಪ್ಪಿಸ್ಕೊಂಡ್ ಬಂದ ಊರಾಗ.
ಏಕೆಂದರೆ ರಾಯಚೂರು ತಾಲೂಕಿನ ವಡ್ಲೂರು ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹುಲಿ ಪ್ರತ್ಯಕ್ಷವಾಗಿದೆ. ರಾತ್ರಿ ಹೊತ್ತಲ್ಲಿ ಈ ಕ್ರೂರ ವನ್ಯಜೀವಿ ಸಂಚರಿಸಿರುವುದು ಕಂಡು ಬಂದಿದ್ದು ಜನರು ಭಯಭೀತರಾಗಿದ್ದಾರೆ. ವಡ್ಲೂರು ಗ್ರಾಮದವರು ಮಂದಿರದ ಧ್ವನಿವರ್ಧಕ ಬಳಸಿಕೊಂಡು ಜನರಲ್ಲಿ ಹುಲಿ ಚಲನವಲನದ ಬಗ್ಗೆ ಜಾಗೃತಿ ಮೂಡಿಸುತ್ತಿರುವ ವಿಡಿಯೋ ವಾಟ್ಸ್ಆ್ಯಪ್ಗಳಲ್ಲಿ ವೈರಲ್ ಆಗುತ್ತಿದೆ. ಇತ್ತ ಮಲಿಯಾಬಾದ್ನಲ್ಲಿ ಚಿರತೆ ಕಳೆದ ಆರು ತಿಂಗಳಿನಿಂದ ಓಡಾಡುತ್ತಿದ್ದು ಜಾನುವಾರುಗಳ ಮೇಲೆ ದಾಳಿ ನಡೆಸಿದೆ. ಹೆಗ್ಗಸನಹಳ್ಳಿ ಗ್ರಾಮಸ್ಥರು ಈ ಕುರಿತು ಎಚ್ಚರ ವಹಿಸಿದ್ದಾರೆ. ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಕೋಟ್ಯಾಂತರ ಹಣ ಅವ್ಯವಹಾರ ನಡೆದಿದ್ದು, ತಹಸೀಲ್ದಾರ್ ಕೈವಾಡ ಇಲ್ಲದೆ ಹಗರಣ ನಡೆಯಲು ಸಾಧ್ಯವಿಲ್ಲ. ಕೂಡಲೇ ಉನ್ನತ ಮಟ್ಟದ ತನಿಖೆ ನಡೆಸಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಲಿಂಗಸುಗೂರು ತಾಲೂಕು ಸಮಿತಿ ಕಾರ್ಯಕರ್ತರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಸಹಾಯಕ ಆಯುಕ್ತರ ಮೂಲಕ ಮನವಿ ಸಲ್ಲಿಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಶಿವಲಿಂಗದೊಳಗಡೆ ಜಗಮಗಿಸುವ ಭಾರತ, ಭಾರತದೊಳಗಡೆ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ. ಪಟ್ಟಣದ ಹದಿನೆಂಟನೇ ವಾರ್ಡ್ ವ್ಯಾಪ್ತಿಯಲ್ಲಿನ ಜುಮ್ಮಲದೊಡ್ಡಿ ಪ್ರದೇಶದಲ್ಲಿನ ಐತಿಹಾಸಿಕ ಕೆರೆಯನ್ನು ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜರಿಂದ ವೀಕ್ಷಣೆ. ಕಲ್ಮಠ ವತಿಯಿಂದ ಜೋಡಿ ಎತ್ತುಗಳಿಂದ ಒಂದು ಪಾಯಿಂಟ್ ಐದು ಟನ್ ತೂಕದ ಸಾಂಗ್ರಾಣಿ ಕಲ್ಲು ಎಳೆಯುವ ಸ್ಪರ್ಧೆ. ವಿಜಯ ರಾಘವೇಂದ್ರ ಅಭಿನಯದ ಎಫ್ಐಆರ್ ಚಲನಚಿತ್ರ ಫೆಬ್ರವರಿ ಇಪ್ಪತ್ತೆಂಟರಂದು ಬಿಡುಗಡೆ. ಕುಟುಂಬ ಸಮೇತ ರಾಘವೇಂದ್ರ ರಾಯರ ದರ್ಶನ ಪಡೆದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್. ರಾಯಚೂರು ತಾಲೂಕಿನ ವಡ್ಲೂರು ಹೆಗ್ಗಸನಹಳ್ಳಿ ವ್ಯಾಪ್ತಿಯಲ್ಲಿ ಹುಲಿಯ ಸಂಚಾರ. ಮತ್ತು ತಹಸೀಲ್ದಾರ್ ಕಚೇರಿಯ ಒಂದು ಪಾಯಿಂಟ್ ಎಂಬತ್ತೇಳು ಕೋಟಿ ಹಗರಣದ ಪ್ರಮುಖ ಆರೋಪಿಯ ಬಂಧನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ಅಮೋಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.